ನೀವು ಎಂದಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋ ನೋಡೇ ನೋಡಿರ್ತೀರಾ. ಒಂದು ಪುಟ್ಟ ಪೆಂಗ್ವಿನ್. ಅದು ನಡೆಯೋದು ನೋಡಿದರೆ ಒಬ್ಬ ಅಜ್ಜಪ್ಪನ ಹಾಗೆ ಇರುತ್ತೆ. ಬಿದ್ದರೆ ಸಾಕು, ಅಸಹಾಯಕ ಮಗುವಿನಂತೆ ಕಾಣುತ್ತೆ. ಜಗತ್ತು ಅದನ್ನು ನೋಡಿ ನಗತ್ತೆ. ನೋಡ್ರಿ, ಎಂಥ ವಿಚಿತ್ರ ನಡಿಗೆ ಅಂತ ಕಾಮೆಂಟ್ ಮಾಡುತ್ತೆ. ಆದರೆ ನೀವೊಂದು ಗಮನಿಸಿದ್ದೀರಾ? ಅದು ಬೀಳುತ್ತೆ, ಜಾರುತ್ತೆ, ನಗುವಿಗೆ ಗುರಿಯಾಗುತ್ತೆ. ಆದರೆ ಅದು ಮಾತ್ರ ನಿಲ್ಲೋದಿಲ್ಲ. ಈ ಕಥೆ ಕೇವಲ ಒಂದು ಪ್ರಾಣಿಯದ್ದಲ್ಲ, ಇದು ನಿಮ್ಮ ಕಥೆ, ಇದು ನನ್ನ ಕಥೆ. ಇವತ್ತಿನ ನಮ್ಮ ಜೀವನವು ಈ ಪೆಂಗ್ವಿನ್ ನಡಿಗೆಯಂತೆಯೇ ಆಗಿದೆ. ನಮ್ಮ ಕನಸುಗಳು ಆಕಾಶದಷ್ಟಿವೆ, ಆದರೆ ಸಾಧನೆಯ ಹಾದಿ ಮಾತ್ರ ಹಿಮದ ಮೇಲಿನ ನಡಿಗೆಯಂತೆ ಜಾರುತ್ತಿದೆ. ಒಮ್ಮೆ ಬೀಳ್ತೀವಿ, ಸೋಲ್ತೀವಿ, ಜನ ನಮ್ಮನ್ನು ನೋಡಿ ಆಡ್ಕೊಳ್ತಾರೆ. ಆಗ ನಮ್ಮ ಮನಸ್ಸು ಮೆಲ್ಲಗೆ ಕೇಳುತ್ತೆ, ಸಾಕು, ಬಿಟ್ಟು ಬಿಡೋಣವಾ? ಆ ಕ್ಷಣದಲ್ಲಿ ಆ ಪೆಂಗ್ವಿನ್ ನೆನಪಿಸ್ಕೊಳ್ಳಿ. ಅದಕ್ಕೆ ಹುಲಿಯಂತೆ ಓಡಲು ಬರೋದಿಲ್ಲ, ಜಿಂಕೆಯಂತೆ ಜಿಗಿಯಲು ಬರೋದಿಲ್ಲ. ಆದರೆ ಅದಕ್ಕೆ ಒಂದಂತೂ ಚೆನ್ನಾಗಿ ಗೊತ್ತು, ಮುಂದೆ ಸಾಗೋದನ್ನ ಬಿಡಬಾರದು. ಪೆಂಗ್ವಿನ್ ಹುಟ್ಟೋದೇ ಮೈನಸ್ ಡಿಗ್ರಿ ಚಳಿಯಲ್ಲಿ. ಅಲ್ಲಿ ಸುಲಭವಾಗಿ ಆಹಾರ ಸಿಗೋದಿಲ್ಲ, ಬೆಚ್ಚಗಿನ ವಾತಾವರಣವಿಲ್ಲ. ಶೀತ, ಗಾಳಿ, ಹಸಿವು, ಪ್ರಕೃತಿಯೇ ಅದರ ವಿರುದ್ಧ ನಿಂತಿರುತ್ತೆ. ಆದರೆ ಪೆಂಗ್ವಿನ್ ಎಂದೂ ದೂರು ಹೇಳೋದಿಲ್ಲ, ನನಗಿದು ಸಾಧ್ಯವಿಲ್ಲ ಎಂದು ಕೈಚೆಲ್ಲಿ ಕೂರೋದಿಲ್ಲ. ನೀವಿವತ್ತು ಒಬ್ಬ ವಿದ್ಯಾರ್ಥಿಯಾಗಿರಬಹುದು, ಉದ್ಯೋಗಕ್ಕಾಗಿ ಹಗಲಿರುಳು ಹೋರಾಡುತ್ತಿರಬಹುದು, ಅಥವಾ ಬಿಸಿನೆಸ್ನಲ್ಲಿ ಎಲ್ಲವನ್ನೂ ಕಳೆದುಕೊಂಡಿರಬಹುದು. ಜೀವನ ನಿಮ್ಮನ್ನು ಪರೀಕ್ಷಿಸುತ್ತಿರಬಹುದು. ನೆನಪಿಡಿ, ಜೀವನದಲ್ಲಿ ಗೆಲುವು ಅಂದರೆ ಮೊದಲಿಗನಾಗಿ ಓಡಿ ಮುಟ್ಟುವುದು ಮಾತ್ರವಲ್ಲ, ಬಿದ್ದ ಪ್ರತಿಯೊಂದು ಬಾರಿಯೂ ಹಠದಿಂದ ಎದ್ದು ನಿಲ್ಲುವುದು. ಪೆಂಗ್ವಿನ್ಗೆ ನಿಮ್ಮ ಚಪ್ಪಾಳೆ ಬೇಕಿಲ್ಲ, ಅದಕ್ಕೆ ಇನ್ಸ್ಟಾಗ್ರಾಮ್ ಲೈಕ್ಸ್ ಬೇಕಿಲ್ಲ, ಅದಕ್ಕೆ ಯಾವುದೇ ಮೋಟಿವೇಶನ್ ಸ್ಪೀಚ್ ಕೂಡ ಬೇಕಿಲ್ಲ. ಅದಕ್ಕೆ ಬೇಕಿರೋದು ಒಂದೇ ಒಂದು, ಮುಂದಿನ ಹೆಜ್ಜೆ. ಇವತ್ತು ನೀವು ಪರ್ವತವನ್ನೇ ಏರಬೇಕಿಲ್ಲ, ಒಂದು ಚಿಕ್ಕ ಹೆಜ್ಜೆ ಇಟ್ಟರೆ ಸಾಕು. ನಿಧಾನವಾಗಿದ್ದರೂ ಪರವಾಗಿಲ್ಲ, ಅದು ನಿಲ್ಲದ ಹೆಜ್ಜೆಯಾಗಿರಲಿ. ಯಾವ ಜಗತ್ತು ನಿಮ್ಮನ್ನು ನೋಡಿ ನಗತ್ತೋ, ಅದೇ ಜಗತ್ತು ನಾಳೆ ನಿಮ್ಮ ದಾರಿಯನ್ನು ಹುಡುಕುತ್ತಾ ಬರುತ್ತೆ. ತಿರಸ್ಕರಿಸಿದ ಕಣ್ಣುಗಳೇ ನಾಳೆ ನಿಮ್ಮ ಸಾಧನೆಯನ್ನು ಬೆರಗಿನಿಂದ ನೋಡುತ್ತವೆ. ಹೀಗಾಗಿ ಬಿದ್ದಿದ್ದೀಯಾ, ಎದ್ದು ನಿಲ್ಲು. ಸೋತಿದ್ದೀಯಾ, ಮತ್ತೆ ನಡೆಯು. ಭಯವಾಗುತ್ತಿದೆಯಾ? ಕೇವಲ ಒಂದು ಹೆಜ್ಜೆ ಇಡು. ನೆನಪಿಡಿ, ಪೆಂಗ್ವಿನ್ ಗೆಲ್ಲೋದು ತನ್ನ ವೇಗದಿಂದಲ್ಲ, ತನ್ನ ಸ್ಥಿರತೆಯಿಂದ. ಬದುಕಿನ ಓಟದಲ್ಲಿ ನೀವು ಕೂಡ ಒಬ್ಬ ಪೆಂಗ್ವಿನ್ ಆಗಿ ನಡೆಯುತ್ತಲೇ ಇರಿ. ಒಂದು ದಿನ ದಡ ಸೇರಿದ ಮೇಲೆ ಈ ಪಯಣದ ಹಾದಿಯೇ ನಿಮಗೆ ಹೆಮ್ಮೆ ತರುತ್ತೆ. ನಿಲ್ಲಬೇಡಿ, ಸಾಗುತ್ತಿರಿ.